ಅವ್ರ ಮನೆಯವರೆಲ್ಲ ಅವ್ರನ್ನ ಬೆಳೆಸಿದ್ದು, ನಾವು ಬೆಳೆಸಿದ್ದು, ನಮ್ಮ ಪ್ರೀತಿ ವಾತ್ಸಲ್ಯ ಬೆಳೆಸಿದ್ದು. ಏನು ಇಲ್ಲಿ ಕಂಠೀರವ ಸ್ಟುಡಿಯೋ ಆಗಿರ್ಬೋದು, ಅಲ್ಲಿ ನಮ್ಮ ರಾಜಣ್ಣ ಆಗಿರ್ಬೋದು, ಅವ್ರ ಮನೆ ಮಕ್ಳು ಕುಟುಂಬಕ್ಕೆಲ್ಲಾ ಜಾಗ ಕೊಟ್ರು. ಒಂದೇ ಒಂದು ವಿಷ್ಣು ಸರ್ಗೆ ಕೊಟ್ಟಿದ್ದಿದ್ರೆ ನಮ್ಗೇನಾದ್ರೂ ತೊಂದ್ರೆ ಆಗ್ತಿತ್ತಾ? ಎಲ್ರಿಗೂ ನಮಸ್ಕಾರ. ನಾವು ಏನು ಫ್ರೀಡಂ ಪಾರ್ಕ್ ನಲ್ಲಿ ಇದು ಹೋರಾಟದ ಒಂದು ಸಂತೆನೆ ಮಾಡ್ಕೊಟ್ಟಿದ್ದಾರೆ ಸರ್ಕಾರದವರು. ಅದ್ರ ಜೊತೆಗೆ ನಮ್ಮ ವಿಷಯಗಳನ್ನ ಕೂಡ ಹೊರಗಡೆ ಹೋಗದೇ ಇರೋ ತರನು ಎಚ್ಚರಿಕೆ ವಹಿಸಿದ್ದಾರೆ. ಇರ್ಲಿ, ಆದ್ರೂ ಕೂಡ ನಮ್ಮಲ್ಲಿರ್ತಕ್ಕಂತಹ ಒಂದು ಜವಾಬ್ದಾರಿಯುತ ಕೆಲಸ, ಸಮಾಜ ಜಾಲತಾಣದಲ್ಲಿ ಸುದ್ದಿ ಆದ್ರೆ ಸಾಕು, ಮಾಧ್ಯಮದಲ್ಲಿ ಬೇಡದೇ ಇರೋ ವಿಷಯ ಸುದ್ದಿ ಆದ್ರೆ ಸಾಕು, ನಮ್ಮ ಒಂದು ಒಳ್ಳೆ ವಿಚಾರಗಳು ಸುದ್ದಿ ಆಗಿಲ್ಲ ಅಂದ್ರೂ ದೇವರಿಗೆ ಮುಟ್ಟಿದ್ರೆ, ಅಧಿಕಾರಿಗಳಿಗೆ ಮುಟ್ಟಿದ್ರೆ, ನ್ಯಾಯ ಕೊಡುವ ಜಾಗದಲ್ಲಿ ಮುಟ್ಟಿದ್ರೆ ಅಷ್ಟೇ ಸಾಕು ನಮಗೆ. ಜನಗಳಿಗೆ ಗೊತ್ತಾಗುವಂತ ಅವಶ್ಯಕತೆ ನಮಗಿಲ್ಲ. ನಮಗೆ ಸಿಗಬೇಕಾಗಿರುವ ನ್ಯಾಯಸ್ಥಾನದಲ್ಲಿ, ನ್ಯಾಯಾಲಯದಲ್ಲಿ ನ್ಯಾಯ ಸಿಕ್ಕಿದ್ರೆ ಸಾಕು, ಬರವಣಿಗೆ ಮುಖಾಂತರ ಪ್ರಚಾರ ಆದ್ರೆ ಸಾಕು. ಹಾಗೆ ಏನಿವತ್ತು ನಾವು V S S Abhiman doctor Vishnuvardhan Punyabhoomi trust ವತಿಯಿಂದ ನಮ್ಮ rajugowdaರವರು ನಮ್ಮನ್ನೆಲ್ಲರೂ ಕೂಡ ಈ ಒಂದು ಹೋರಾಟದಲ್ಲಿ ಮಾಡ್ತಾ ಇದ್ವಿ. ನಾವು ನೀವು ಕೂಡ ಬಂದು ನಮ್ಗೆ ಬೆಂಬಲ ನೀಡಬೇಕು, ನನಗಲ್ಲ ಡಾಕ್ಟರ್ vishnuvardhan ಸಾಹೇಬ್ರಿಗೆ ಅಂತ ಹೇಳಿದ್ರು. ನಾವು ಕೂಡ ವ್ಯಕ್ತಿಗತವಾಗಿ ಹೋರಾಟ ಮಾಡುವಂತವ್ರಲ್ಲ. ನಾವು ಚಿಕ್ಕ ವಯಸ್ಸಿಂದಲೂ ವಿಷ್ಣುವರ್ಧನ್ ಅವರ ಚಿತ್ರಗಳನ್ನ ಅಥವಾ ಅವರ ಬಗ್ಗೆ ನಾವು ನೋಡ್ಕೊಂಡ್ ಬಂದಿದೀವಿ. ನಮ್ಮ ತಂದೆ ತಾಯಂದಿರು ನಮಗೆ ಪರಿಚಯಿಸಿದ್ರು, ಸಿನಿಮಾ ಕರ್ಕೊಂಡೋಗಿ ತೋರಿಸ್ತಾ ಇದ್ರು. ಅವರು ವೈದ್ಯಕೀಯ ವೃತ್ತಿ ಆಗಿರ್ಬೋದು, ಶಿಕ್ಷಕ ವೃತ್ತಿ ಆಗಿರ್ಬೋದು, ಮಹಿಳೆಯರಿಗಾಗಿರ್ಬೋದು, ಅಥವಾ ಸಾಂಸಾರಿಕವಾಗಿ ಹೇಗಿರ್ಬೇಕು, ಒಟ್ಟು ಕುಟುಂಬದಲ್ಲಿ ಹೇಗಿರ್ಬೇಕು, ಪ್ರೀತಿ ಪ್ರೇಮದ ಬಗ್ಗೆ, ಮತ್ತೆ ಮಕ್ಕಳ ಬಗ್ಗೆ, ತನ್ನ ಸ್ವಂತ ಹೆಂಡತಿ ತಪ್ಪು ಮಾಡಿದ್ರೆ ಯಾವ ರೀತಿ ದಾರಿಗೆ ತರಬೇಕು ಅನ್ನೋದ್ರ ಬಗ್ಗೆ ಎಲ್ಲದ್ರ ಬಗ್ಗೆನೂ ಚಿತ್ರದಲ್ಲಿ ಕೊಟ್ಟಿದ್ದಾರೆ. ಆಗಿನ ಚಿತ್ರಕ ಚಿತ್ರ ಮಾಡ್ಬೇಕಾದ್ರೆ ಆ ನಿರ್ದೇಶನ ಆಗಿರ್ಬೋದು, ಪ್ರೊಡ್ಯೂಸರ್ ಆಗಿರ್ಬೋದು, ಇವರಿಂದ ಸಾಕಷ್ಟು ಅವ್ರ ಬೇಳೆನ ಬೇಯಿಸ್ಕೊಂಡಿದ್ದಾರೆ. ಲಕ್ಷಾಂತರ ಅಲ್ಲ ಕೋಟ್ಯಾಂತರ ಹಣ ಕೂಡ ಅವರ ಜೇಬನ್ನ ತುಂಬಿಸ್ಕೊಂಡಿದ್ದಾರೆ. ಆದ್ರೆ ಇವತ್ತು ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವ್ರಿಗಾಗಿ ಒಂದು ಚಿಕ್ಕ ಜಾಗ, ಒಂದು ಒಂದು ಪುಣ್ಯ ಭೂಮಿ ಏನ್ ಕೇಳ್ತಾ ಇದಾರೆ, ಹತ್ತು ಕುಂಟೆ ಅಷ್ಟೇ. ನಿಮ್ಮ ಹತ್ರ ಹತ್ತತ್ತು ಎಕರೆಗಳು, ಹತ್ತತ್ತು ಏನೋ ಸಾಕಷ್ಟು ಜಾಗಗಳನ್ನ ನೀವು ಮಾಡ್ಕೊಂಡಿದ್ದೀರಿ. ಚಿತ್ರರಂಗದಲ್ಲಿ ಸಾಕಷ್ಟು ಹಿರಿಯ ಕಲಾವಿದರಿದ್ದಾರೆ, ಮಹಿಳೆಯರಿದ್ದಾರೆ, ಪುರುಷರಿದ್ದಾರೆ. ಮೊನ್ನೆ ತಾನೇ ನಮ್ಮ ಲೀಲಾವತಿ ಮೇಡಮ್ ಅವ್ರು ನೋಡ್ಬೋದು, ಅವ್ರ ಸ್ವಂತ ಜಾಗದಲ್ಲಿ ಅವ್ರು ಮಾಡ್ಕೊಂಡ್ರು. ಆದ್ರೆ ನಮಗೆ ಸ್ವಂತ ಜಾಗ ಅಂದ್ರೆ ಈ ಒಂದು ಅಭಿಮಾನ್ ಸ್ಟುಡಿಯೋದಲ್ಲಿ ಮಾಡ್ಬಿಟ್ರು. ಅದಕ್ ಮುಂಚೆನೆ ಅವ್ರ ಸರ್ಕಾರ ಎಚ್ಚೆತ್ಕೊಂಡು ನಮ್ಗೆ ಅಂಬರೀಷ್ ಅಣ್ಣ ಇರೋ ಜಾಗದಲ್ಲಿ ಕೊಟ್ಟಿದ್ದಿದ್ರೆ ನಮ್ಗೆ ಇಷ್ಟೆಲ್ಲ ತೊಂದರೆ ಆಗ್ತಿರ್ಲಿಲ್ಲ. ಅವ್ರ ಸಿನಿಮಾದಲ್ಲಿ ಅಣ್ಣ ತಮ್ಮರಾಗಿ, ಒಂದು ಕ್ಲೋಸ್ ಫ್ರೆಂಡ್ಸ್ ಆಗಿ, ಸ್ನೇಹಿತರಾಗಿ ನಾವು ನೋಡಿದೀವಿ. ಸಾಕಷ್ಟು ಚಿತ್ರಗಳಲ್ಲಿ ಹೆಂಗಿದ್ರು ನಿಜ ರೂಪದಲ್ಲೂ ಕೂಡ ಹಂಗೆ ಇದ್ರು. ಅವ್ರ ಭಾವನೆಗಳು, ಅವ್ರ ಸ್ನೇಹ ಹಾಗೆ ಇತ್ತು. ಅವರು ಆ ಕಾಲವಾದ ನಂತರ ಆ ಜಾಗ ಅವ್ರಿಗೆ ಹೆಂಗೆ ಕೊಟ್ರು ಅದೇ ತರ ಇವ್ರಿಗೂ ಕೊಟ್ಟಿದ್ರೆ ಏನಾಗ್ತಿತ್ತು? ಎಲ್ಲ ಮೂಲೆ ಗುಂಪು ಮಾಡ್ಬಿಟ್ರು ನಮ್ಮ ವಿಷ್ಣು ದಾದ ಅವ್ರನ್ನ. ಬಹಳ ನೋವಾಗುತ್ತೆ ಹೇಳ್ಕೊಳಕ್ಕೆ. ಹಾಗೆ ನಮ್ಮ ಏನು ಇಲ್ಲಿ ಕಂಠೀರವ ಸ್ಟುಡಿಯೋ ಆಗಿರ್ಬೋದು, ಅಲ್ಲಿ ನಮ್ಮ ರಾಜಣ್ಣ ಆಗಿರ್ಬೋದು, ಅವ್ರ ಮನೆ ಮಕ್ಳು ಕುಟುಂಬಕ್ಕೆಲ್ಲಾ ಜಾಗ ಕೊಟ್ರು. ಒಂದೇ ಒಂದು ವಿಷ್ಣು ಸರ್ಗೆ ಕೊಟ್ಟಿದ್ದಿದ್ರೆ ನಮ್ಗೇನಾದ್ರೂ ತೊಂದ್ರೆ ಆಗ್ತಿತ್ತಾ? ಸರ್ಕಾರದಲ್ಲಿ ಏನಾದ್ರೂ ಕೊರತೆ ಆಗ್ತಿತ್ತ? ಅವರ ಖಜಾನೆ ಖಾಲಿ ಆಗ್ತಿತ್ತಾ?
ಏನೂ ಆಗ್ತಿರ್ಲಿಲ್ಲ. ಎಲ್ರು ಒಟ್ಟಿಗೆ ಇದ್ದಿದ್ರೆ ನಾವೆಲ್ಲರೂ ಒಂದು ಕಡೆಯಿಂದ ನೋಡ್ಕೊಂಡು ಒಂದು ಭಾವನಾತ್ಮಕವಾಗಿ ಹೆಜ್ಜೆಗಳನ್ನ ಹಾಕೊಂಡು ಹೊರಗಡೆ ಬರ್ಬೋದಾಗಿತ್ತು, ಕಣ್ತುಂಬಿಸ್ಕೊಂಡು ಬರ್ಬೋದಾಗಿತ್ತು. ಮುಂದಿನ ಪೀಳಿಗೆಗೆ ಇವರೆಲ್ಲರ ಬಗ್ಗೆ ನಾವು ಮಾಹಿತಿ ಕೊಟ್ಕೊಂತಾ ಬರ್ಬೋದಾಗಿತ್ತು. ಇಲ್ಲೊಂದು ಅಲ್ಲೊಂದು ಅಲ್ಲೊಬ್ರು ಇಲ್ಲೊಬ್ರು ಅಂತ ಹಾಕ್ಬಿಟ್ಟು ಇವತ್ತು ಆ ಭೂಮಿನೂ ಸ್ವಂತ ಕೊಡ್ತಾ ಇಲ್ಲ. ಬದುಕಿದ್ದಾಗ್ಲೂ ಅವ್ರಿಗೆ ನೆಮ್ಮದಿ ಕೊಡ್ಲಿಲ್ಲ ನಮಗ್ ಗೊತ್ತಿರೋ ಪ್ರಕಾರ. ಅಟ್ಲೀಸ್ಟ್ ಸತ್ತ ಮೇಲಾದ್ರೂ ನೆಮ್ಮದಿ ಕೊಡ್ತೀರ ಅನ್ಕೊಂಡ್ರೆ ಅಲ್ಲೂ ಕೂಡ ಬದುಕಿದ್ದಕ್ಕಿಂತಲೇ ಹೆಚ್ಚಿನ ಶಕ್ತಿ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಬರೇ ಹತ್ತು ಕುಂಟೆ ಸ್ವಾಮಿ, ಇವಾಗ ನಮ್ಮ ಅಭಿಮಾನಿಗಳೆಲ್ಲ ನೂರ್ ನೂರು ರೂಪಾಯಿ ಭಿಕ್ಷಾಟನಲ್ಲಿ ಒಂದ್ ಡಬ್ಬ ತುಂಬಿಸಿದ್ರೆ ನಾಲ್ಕಲ್ಲ ಹತ್ತು ಮೂಟೆ ದುಡ್ಡು ತುಂಬುತ್ತೆ. ಆದ್ರೆ ಅದೆಲ್ಲ ನಮಗ್ ಬೇಕಾಗಿರೋದು. ಆ ಜಾಗವನ್ನ ಮಾಲೀಕರು ಕೊಟ್ಟಾದ ಮೇಲೆ ಸರ್ಕಾರ ಅದನ್ನ ಆಯೋಜನೆ ಮಾಡಿದ ಸಂಬಂಧಪಟ್ಟ ಸಿದ್ಧತೆಗಳನ್ನ ಮಾಡ್ಕೊಂಡು ದಾನದ ರೂಪನೋ ಅನುದಾನದ ರೂಪಾಂತರನೋ ನಮ್ಗೆ ಒಂದು ಅಲ್ಲಿ ಪುಣ್ಯಭೂಮಿನ ಆಯೋಜನೆ ಮಾಡ್ಕೊಡಿ ಅಂತ ನಮ್ಮ rajugowdaರಾಗ್ಲಿ, ಹೋರಾಟಗಾರರಾಗಿರ್ಬೋದು ಅಥವಾ ಅವರ ಅಭಿಮಾನಿಗಳಾಗಿರ್ಬೋದು, ಎಲ್ಲರೂ ಕೇಳ್ತಾ ಇದ್ರು ಕೂಡ ನಿಮಗೆ ಕನಿಕರ ಇಲ್ಲ ಅಂತಂದ್ರೆ ನಾವು ಒತ್ತಾಯ ಪೂರ್ವಕವಾಗಿ ಆ ಒಂದು ಹತ್ತು ಗುಂಟೆ ಜಾಗವನ್ನ ನಾವು ಆಕ್ರಮಿಸ್ಕೊಂಡ್ರೆ ಕೇಸ್ ಹಾಕ್ತೀರಿ ಅಲ್ವಾ? ಈ ಕೇಸ್ ಹಾಕೋಕ್ಕೂ ಮುಂಚೆ ನಿಮಗೆ ಒಂದು ಜ್ಞಾನ ಇಲ್ವಾ? ಓನರೇ ಕೊಟ್ಟಿದ್ದಾರೆ ಅಂದಮೇಲೆ ನೀವು ಸಾರ್ವಜನಿಕವಾಗಿ ಜನ ಬರ್ತಾರೆ, ಅವ್ರು ಪೊಲೀಸ್ ಪ್ರೊಡಕ್ಷನ್ ಕೊಡ್ಬೇಕು, ಸಾವಿರಾರು ಜನ ಹುಟ್ಟು ಹಬ್ಬಕ್ಕೂ ಬರ್ತಾರೆ, ಪುಣ್ಯ ಸ್ಮರಣೆಗೂ ಬರ್ತಾರೆ. ಏನಾದ್ರೂ ಸೆಕ್ಯೂರಿಟಿ ಕೊಡಕ್ ತೊಂದ್ರೆ ಆಗುತ್ತೆ ಅನ್ನೋ ಕಾರಣಕ್ಕೆ ಏನಾದ್ರೂ ಈ ರೀತಿ ಧೋರಣೆ ಮಾಡ್ತಾ ಇದ್ದೀರಾ? ಅಥವಾ ಏನಾದ್ರೂ ಹತ್ತು ಗುಂಟೆ, ಓನ್ಲಿ ಹತ್ತು ಗುಂಟೆ ಅಷ್ಟೇ, ಅದೇನ್ ಏನೂ ಅಲ್ಲ. ಒಬ್ಬ ಸಾಮಾನ್ಯ ಪ್ರಜೆ ಹತ್ರನೂ ಕೂಡ ಹತ್ತು ಗುಂಟೆ ಜಾಗ ಇರುತ್ತೆ, ರೈತರ ಹತ್ರನೂ ಇರುತ್ತೆ, ಆದ್ರೆ ಎಲ್ಲೋ ಇಟ್ಕೊಂಡಿದ್ದಾರೆ. ನಾವು ಅವರ ಒಂದು ಆ ಏನೋ ಅಲ್ಲಿ ಬಾ ಏನೋ ಅಭಿಮಾನಿಗಳೆಲ್ಲರೂ ಸೇರಿ ಅವರನ್ನ ಅಲ್ಲಿ ಬೆಂಕಿ ಇಟ್ರಲ್ಲ, ಆ ಒಂದು ಜಾಗನ ನಾವು ಮರಿಬಾರ್ದು ಅನ್ನೋ ಕಾರಣಕ್ಕೋಸ್ಕರ ತನ್ನ ಮನೆಯವ್ರಿಗೆ ಇಲ್ದಿರೋಂತ ಅಕ್ರೆ ಪ್ರೀತಿ ಸಾರ್ವಜನಿಕರಾದ ನಮಗೆ ಅಭಿಮಾನಿಗಳಿಗಿದೆ. ಅದಕ್ಕೆ ನಾವು ಆ ಜಾಗವನ್ನ ಬೇಕೇ ಬೇಕು ಅಂತ ಕೇಳ್ತಾ ಇದ್ದೀವಿ. ನಮ್ಗೆ ಆ ಜಾಗ ಬಿಟ್ಟು ಬೇರೆ ಯಾರು ಏನೇ ಕೊಟ್ರು, ನೀವೆಲ್ಲ ಏನನ್ನ ದಾನ ಮಾಡೋ ಹಾಗಿದ್ರೆ ಸರ್ಕಾರಕ್ಕೆ ದಾನ ಮಾಡ್ಬಿಡಿ. ನಮಗೆ ನಮ್ಮ ಅಣ್ಣನ ಪರವಾಗಿ ಆಗ್ಲಿ, vishnuvardhan ಅಣ್ಣಂಗಾಗ್ಲಿ, rajugowda ಅವ್ರಿಗಾಗ್ಲಿ, ಹೋರಾಟಗಾರಗಾಗ್ಲಿ ಏನೂ ಕೊಡ್ಬೇಡಿ. ನೀವು ಸರ್ಕಾರಕ್ಕೆ ಎಷ್ಟು ಜನ ಒಂದು ಐದೈದು ಕುಂಟೆ ಅಲ್ಲ, ಒಂದೇ ಒಂದು ಅರ್ಧ ಕುಂಟೆ ಕೊಡ್ತೀನಿ ಅಂತ ನೀವು ಒಂದು ನೂರು ಜನ ಮುಂದೆ ಬಂದ್ರೆ ಸರ್ಕಾರ ಭವಿಷ್ಯ ಕಣ್ ತೆಗೀತದೇನೋ ನೋಡೋಣ. ಯಾಕೆಂದ್ರೆ ಸರ್ಕಾರಕ್ಕೆ ಏನ್ ಬೇಕು? ಸರ್ಕಾರ ಇದೇನಾದ್ರೂ ನಮ್ಗೆ ಆಯೋಜನೆ ಮಾಡಕೊಟ್ರೆ ಪುಣ್ಯ ಭೂಮಿನ ಇಲ್ಲಿ ನಾವು ಅವ್ರು ಓಪನ್ ಮಾಡಿದ್ರೆ ಏನಾದ್ರೂ ತೊಂದ್ರೆ ಆಗುತ್ತಾ? ಅಥವಾ ಯಾರಾದ್ರೂ ನಿಮ್ಗೆ ಅವ್ರ ಮನೆಯವರೇ ವಿಷ್ಣುವರ್ಧನ್ ಸರ್ ಅವರ ಪತ್ನಿ ಏನಾದ್ರೂ ನಿಮ್ಗೆ ಏನಾದ್ರೂ ಆ, ಅಭಿಮಾನಿಗಳು ಹೇಳೋ ತರ ನೀವು ನಡ್ಕೋಬೇಡಿ ಅಂತ ಏನಾದ್ರೂ ಅವ್ರ ಮಾನ ಮನವಿ ಮಾಡಿದಾರಾ? ಅಥವಾ ಬೇರೆಯವ್ರು ಏನಾದ್ರೂ ನಿಮ್ಗೆ ಹಕ್ಕು ಒತ್ತಾಯದ ಮುಖಾಂತರ ನಿಮ್ಗೆ ಏನಾದ್ರೂ ಆ, ಅವ್ರು ಎಷ್ಟೇ ಹೋರಾಟ ಮಾಡಿದ್ರು, ಪ್ರಾಣ ಹೋದ್ರು, ಉಪವಾಸ ಸತ್ಯಾಗ್ರಹ ಮಾಡಿದ್ರು ಕೂಡ ಪುಣ್ಯ ಭೂಮಿನ ಲಾಗ ಕೊಡ್ಬೇಡಿ ಅಂತ ಯಾರಾದ್ರೂ ನಿಮ್ಗೆ ಏನಾದ್ರೂ ಎಚ್ಚರಿಕೆ ಕೊಟ್ಟಿದಾರಾ? ಅಥವಾ ಯಾರಾದ್ರೂ ದೂರ್ ಕೊಟ್ಟಿದಾರಾ? ಏನಾಗಿದೆ? ಯಾಕೆ ಹದಿನಾಲ್ಕು ವರ್ಷದಿಂದ ಸೀತೆ ವನವಾಸನೂ ಹದ್ನಾಲ್ಕು ವರ್ಷ, ವಿಷ್ಣುವರ್ಧನ್ ವನವಾಸನೂ ಹದ್ನಾಲ್ಕು ವರ್ಷನಾ?
ಯಾಕೆ ಹೀಗೆಲ್ಲ ಮಾಡ್ತಾ ಇದ್ದೀರಾ? ಬರೀ ಹತ್ತು ಗುಂಟೆ ಕೊಟ್ಟು ಜನಗಳು ಬರೋದಕ್ಕೆ ಇಡೀ karnataka ದ ಮೂಲೆ ಮೂಲೆಯಿಂದ ಈ ಗುಟ್ರ ಮಗುನು ವಿಷ್ಣು ದಾದಾ ಅಂತಂದ್ರೆ ಸಾಕು ಗೊತ್ತಾಗುತ್ತೆ. ಅಷ್ಟು ಒಳ್ಳೆ ಹೆಸರು ಮಾಡಿರುವಂತ ನಾಯಕ. ಅವ್ರು ಯಾವತ್ತು ಜನಗಳಿಗೆ ತೊಂದರೆ ಕೊಟ್ಟವರಲ್ಲ, ಸಿನಿಮಾ ರಂಗಕ್ಕೆ ತೊಂದರೆ ಕೊಟ್ಟವರಲ್ಲ, ಪ್ರೊಡ್ಯೂಸರ್ಗೆ, ನಿರ್ದೇಶಕರಿಗೆ ಯಾರಿಗೂ ತೊಂದರೆ ಕೊಟ್ಟವರಲ್ಲ. ಅಂಥದ್ರಲ್ಲಿ ಮಹಿಳೆಯರಿಗೆ ಕೊಟ್ಟಂತಹ ಗೌರವ ಏನು? ಅವ್ರೊಂದು ಮಾತು ಹೇಳಿದ್ರು ಬದುಕಿರುವಾಗ, ಚಿನ್ನಪ್ಪ ಅವರು ಡೈರೆಕ್ಟ್ ಆಗಿ ಅವ್ರನ್ನ ಮಾತಾಡ್ತಿದ್ದಾಗ ಅವ್ರು ಹೇಳಿದ್ರು, ಈ ಹಾಲಿನ ಅಭಿಷೇಕವನ್ನ ಮಾಡೋದನ್ನ ಬಿಟ್ಟು ಅದೇ ಹಾಲನ್ನ ಬಡವರಿಗೆ ಕೊಡಿ ಅಂತ ಹೇಳಿದ್ರು. ಇವತ್ತು ನಾವು ಹಾಲಿನ ಅಭಿಷೇಕ ಬೇಕಾದ್ರೆ ಇವತ್ತು ಅಣ್ಣ ಇಲ್ಲ, ಅಣ್ಣನಿಗೋಸ್ಕರ ಅಣ್ಣನ ಮಾತನ್ನ ಮೀರಿ ಇವತ್ತು ನಡ್ಕೋತಾ ಇದ್ದಾರೆ. ನಿನ್ನೆನೂ ನೋಡಿದ್ವಿ ನಾವು ಪ್ರಸನ್ನ ಚಿತ್ರಮಂದಿರದ ಮುಂದೆ. ಇಷ್ಟು ಅಭಿಮಾನ ಪ್ರಾಣನೇ ಇಟ್ಕೊಂಡಿರ್ತಕ್ಕಂಥ drrajkumar ಅವ್ರಿಗೆ ಇರ್ತಕ್ಕಂಥ ಹೆಸರಿಗಿಂತಲೂ ಇವತ್ತು ವಿಷ್ಣುವರ್ಧನ್ ಅಣ್ಣ ಅಂದ್ರೆ ಎಲ್ಲರ ಅಭಿಮಾನದಲ್ಲಿದೆ. ಅಟ್ಲೀಸ್ಟ್ ಒಂದು ಹತ್ತು ಗುಂಟೆನ ಹೋಗ್ಲಿ ಅಂತ ಕೊಡೋಕೆ ನಿಮಗೆ ದಾನ ಮಾಡೋಕ್ಕೂ ಆಗ್ತಾ ಇಲ್ಲ. ಅಟ್ಲೀಸ್ಟ್ ನಾವು ನಮ್ಮ ಕೈಲಾದಷ್ಟಾದ್ರೂ ದುಡ್ಡನ್ನ ನಾವು ಸೇವೆ ಮಾಡ್ಕೊಡ್ತೀವಿ, ಭಿಕ್ಷಾಟನೆ ಮಾಡೋದ್ರು ಕೊಡ್ತೀವಿ, ಜಾಗ ಕೊಡೋರಾದ್ರೂ ಕೊಡ್ತಾರೆ, ಅದನ್ನೆಲ್ಲ ಈಸ್ಕೊಂಡಾದ್ರೂ ಕೊಡ್ತೀರಾ ಸ್ವಾಮಿ? ನಮ್ಮ ವಿಷ್ಣುದಾದವ್ರಿಗೆ ಸತ್ತ ಮೇಲಾದ್ರೂ ನೆಮ್ಮದಿನ ನೆಮ್ಮದಿಯಾಗಿ ಒಂದೆರಡು ಊದ್ಗಡ್ಡೆ ಹಚ್ಚಕ್ಕಾದ್ರೂ ಅವಕಾಶ ಮಾಡ್ತೀರಾ ಅಂತ ಕೇಳ್ಕೊಂತಾರೆ. ಅದ್ರಲ್ಲಿ ತಪ್ಪೇನಿದೆ? ಅವ್ರ ಮನೆಯವ್ರು ಬಂದಿಲ್ಲ ಅಂದ್ರೆ ಪರವಾಗಿಲ್ಲ, ಅವ್ರ ಮನೆಯವರೆಲ್ಲ ಅವ್ರನ್ನ ಬೆಳೆಸಿದ್ದು, ನಾವು ಬೆಳೆಸಿದ್ದು, ನಮ್ಮ ಪ್ರೀತಿ ವಾತ್ಸಲ್ಯ ಬೆಳೆಸಿದ್ದು, ನಮ್ಮ ನಮ್ಮ ತಂದೆ ತಾಯಂದ್ರು ನಮ್ಮ ತಾತಂದ್ರು ಅವ್ರ ಸಿನಿಮಾನ ನೋಡ್ಕೊಂಡ್ ಬಂದು ಬೆಳೆಸಿರುವಂತ ಅವರು ಪಡ್ಕೊಂಡಂತಹ ಪ್ರೊಡ್ಯೂಸರ್ ಹಣ ಆಗಿರ್ಬೋದು, ನಮ್ಮ ವಿಷ್ಣುದಾದ ಅವ್ರು ಕೊಟ್ಟಿರುವಂತ ಹಣ ಆಗಿರ್ಬೋದು, ನಂದು ಒಂದ್ ರೂಪಾಯಿ ಇದೆ, ನಂದು ಒಂದ್ ರೂಪಾಯಿ ನನ್ನ ತಂದೆದಿದೆ, ನನಗೆ ಅಧಿಕಾರ ಇದೆ ಕೇಳಕ್ಕೆ, ನನಗೆ ಹಕ್ಕಿದೆ. ನಮ್ಮ ತಂದೆ ಚಿತ್ರ ನೋಡಿ ದುಡ್ಡು ಹಾಕಿದ್ದಾರೆ ಸಿನಿಮಾಗೆ, ಅವಾಗ ಹತ್ತು ರೂಪಾಯಿ ಆಗಿರ್ಲಿ ಐದು ರೂಪಾಯಿ ಆಗಿರ್ಲಿ ನಂದು ಒಂದು ಹಕ್ಕಿದೆ. ಅದಕ್ಕೆ ನಾನಿವತ್ತು ಅಣ್ಣ ನಮ್ಮ ಮರೆಯಾಗೋದ್ರು ಪರವಾಗಿಲ್ಲ, ನಾವು ಬದುಕಿರೋರ್ಗು ಮುಂದಿನ ಪೀಳಿಗೆಗೂ ಹೆಸರನ್ನ ಇತಿಹಾಸದಲ್ಲಿ ಉಳಿಸೋಕೋಸ್ಕರ ಈ ಜಾಗನ ಕೇಳ್ತಾ ಇದೀವಿ. ವಿಷ್ಣುವರ್ಧನ್ ಇತಿಹಾಸದಲ್ಲಿ ಉಳಿಬೇಕು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸತ್ತು ಎಷ್ಟು ವರ್ಷ ಆಯ್ತು ಇವತ್ತು ನೆನಪಿಸ್ಕೊಳ್ತೀವಿ. ಇವತ್ತು ರಾಮ ಸೀತೆ ನಿಮ್ಮ ದೇವ್ರಿಗೆ ಬರ್ತೀವಿ, ನಿಮ್ಮ ದೇವರೇ ಸತ್ತು ಎಷ್ಟು ವರ್ಷ ಆಯ್ತು ನಾವು ನೆನಪಿಸ್ಕೊಳ್ತಾ ಇದೀವಿ. ಆದ್ರೆ ಕಣ್ಣು ಮುಂದೆ ಇರುವಂತಹ ವಿಷ್ಣುದಾದವ್ರಿಗೆ ನಾವು ನ್ಯಾಯ ಕೊಡ್ಸಕ್ ಆಗ್ತಾ ಇಲ್ಲ ಅಂತಂದ್ರೆ ನಮ್ದು ಒಂದು ಜನ್ಮನ. ಏನೇ ಆಗ್ಲಿ ಎಲ್ಲ ಒಗ್ಗಟ್ಟಿಂದ ಹಿಡಿದು ಸರ್ಕಾರಕ್ಕೆ ಬುದ್ಧಿ ಕಲಿಸ್ಬೇಕು. ನಮ್ಮ ಒಂದು ಹತ್ತು ಗುಂಟೆ ಜಾಗದಲ್ಲಿ ಯಾರು ಕೂಡ ಕಾಲಿಡಬಾರ್ದು, ಅದು ನಮ್ಮ ವಿಷ್ಣುದಾದ ಅವರ ಹಕ್ಕು. ಅವರ ಆತ್ಮ ಇವತ್ತು ಅಲ್ಲೇ ಇದೆ. ಅವರ ಪತ್ನಿ ಅಮೆರಿಕಕ್ಕೆ ತಗೊಂಡೋದ್ರು ಅವರ ಆತ್ಮ ನಮ್ಮ ಭಾರತದಲ್ಲಿ, ನಮ್ಮ ಬೆಂಗಳೂರಿನಲ್ಲೇ ಅಭಿಮಾನ್ ಸ್ಟುಡಿಯೋದಲ್ಲೇ ಇರೋದು. ಹಾಗಂತ ಅವ್ರು ಬಂದು ಇಲ್ಲಿ ಸತ್ಯ ಹೇಳಲ್ಲ, ನಮ್ಮ ಕಣ್ಣು ಕಾಣಿಸಲ್ಲ. ಆದ್ರೆ ಅವರ ನೋವೇನಿದೆ, ಅವ್ರು ಬದುಕಿದ್ದಾಗ ಎಷ್ಟು ತೊಂದರೆ ಕೊಟ್ರು.